ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ, ಸೆರೆನಿಟಿ ವೆಲ್ನೆಸ್ ಇನ್ಸ್ಟಿಟ್ಯೂಟ್ನಲ್ಲಿ ಆಯುರ್ವೇದ ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ಅಸಿಡಿಟಿ ಅಥವಾ ಅಮ್ಲಪಿತ್ತ, GERD ಈ ಒಂದು ಟಾಪಿಕ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಇದೊಂದು ರೀತಿಯಾದಂತಹ ಕಾಮನ್ ಪ್ರಾಬ್ಲಮ್ ಆಗೋಗಿದೆ. ಅಸಿಡಿಟಿ ಅಂದ ತಕ್ಷಣ ಏನು ಮಾಡ್ತಾರೆ, ಸಾಕಷ್ಟು ಜನ ಆ್ಯಂಟಾಸಿಡ್ ಮೊರೆ ಹೋಗ್ತಾರೆ. ಈ ಥರದ್ದು ಒಂದು ಮಾತ್ರೆಗಳು, ಔಷಧಿಗಳನ್ನು ತಗೊಂಡ್ರೆ ಇದು ನಿಮಗೆ ಯಾವುದೇ ರೀತಿಯಾದಂತಹ ಲಾಂಗ್ ಟರ್ಮ್ ಬೆನಿಫಿಟ್ ಸಿಗೋದಿಲ್ಲ. ಅದ್ರ ಬದಲು ನೀವು ಇದರಿಂದ ಸಂಪೂರ್ಣವಾಗಿ ಹೊರಗೆ ಬರಬೇಕು ಅಂತಂದರೆ ಇದಕ್ಕೆ ನೀವು ಕೆಲವೊಂದು ಸರಳ ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ನಿಮ್ಮ ಆಹಾರ ಕ್ರಮ ಅಥವಾ ನಿಮ್ಮ ಆಹಾರ ಪದ್ಧತಿಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ನೀವು ತರಬೇಕಾಗತ್ತೆ. ಹಾಗಿದ್ರೆ ಬನ್ನಿ, ಮೊದಲಿಗೆ ನಮ್ಮ ಆಯುರ್ವೇದ ಗ್ರಂಥದಲ್ಲಿ ಈ ಅಮ್ಲಪಿತ್ತದ ಬಗ್ಗೆ ಏನು ಹೇಳಿದ್ದಾರೆ ಅಂತ ತಿಳ್ಕೊಳ್ಳೋಣ. ಮಾಧವ ನಿಧಾನ ಈ ಒಂದು ಗ್ರಂಥದಲ್ಲಿ ಈ ರೀತಿಯಾಗಿ ಶ್ಲೋಕವನ್ನ ಹೇಳಿರುವಂಥದ್ದು. ಏನ್ ಹೇಳ್ತಾರೆ? ಅವಿಪಾಕ ಕ್ಲಮೋತ್ಕ್ಲೇಶಃ ತಿಕ್ತಮ್ಲೋದ್ಗಾರ ಗೌರವ ಹೃತ್ ಕಂಠದಾಹ ಅರುಚಿರ್ಭಿಹಿ ಅಮ್ಲಪಿತ್ತಂ ವೇದದ್ ಬಿಷಕ್ ಅಂತ. ಅಂದ್ರೆ ಈ ಶ್ಲೋಕದ ಅರ್ಥ ಏನು ಅಂತ ನಾವು ಮಾಡ್ಕೊಳ್ಳೋಣ. ಅವಿಪಾಕ ಅಂದ್ರೆ ಆಹಾರವು ಸರಿಯಾಗಿ ಜೀರ್ಣ ಆಗದೇ ಇದ್ದಾಗ ಒಂದು, ಮತ್ತೆ ಕ್ಲಮ ಅಂತ ಹೇಳ್ತಾರೆ. ಕ್ಲಮ ಅಂದ್ರೆ ಶರೀರದಲ್ಲಿ ಒಂದು ರೀತಿಯಾದಂತಹ ಆಯಾಸ. ಉತ್ಕ್ಲೇಶ ಅಂತ ಹೇಳುವಂಥದ್ದು. ಉತ್ಕ್ಲೇಶ ಅಂದ್ರೆ ಒಂದು ರೀತಿಯಾದಂತಹ ವಾಮಿಟಿಂಗ್ ಸೆನ್ಸೇಷನ್, ನಾಸಿಯಾ ಫೀಲಿಂಗ್ ಆಗುವಂಥದ್ದು, ಅಥವಾ ವಾಂತಿ ಆದ ನಂತರ ಒಂದು ರೀತಿಯಾದಂತಹ ಫೀಲ್ ಗುಡ್ ಫ್ಯಾಕ್ಟ್, ಒಂಥರ ಆರಾಮ ಅನ್ಸುತ್ತೆ ಅನ್ನೋ ಥರದ್ದು ಒಂದು ಫೀಲಿಂಗ್ ಬಂದರೆ ಇದು ಅಮ್ಲಪಿತ್ತಕ್ಕೆ ಒಂದು ಕಾರಣ ಅಂತ ನಾವು ಅಮ್ಲಪಿತ್ತದ ಕಾರಣ ಅಂತಾನೆ ಹೇಳ್ಬೋದು. ಮತ್ತೆ ತಿಕ್ತಮ್ಲೋದ್ಗಾರ ಅಂತ ಹೇಳ್ತಾರೆ, ಅಂದ್ರೆ ಹುಳಿ ತೇಗು ಬರುವಂಥದ್ದು. ಗೌರವ ಅಂದ್ರೆ ಶರೀರದಲ್ಲಿ ಒಂದು ರೀತಿಯಾದಂತಹ ಹೆವಿನೆಸ್. ಮತ್ತೆ ಹೃತ್ಕಂಠದಾಹ ಅಂತ ಹೇಳ್ತಾರೆ ಶ್ಲೋಕದಲ್ಲಿ. ಹೃತ್ಕಂಠದಾಹ ಅಂದ್ರೆ ಎದೆಯಲ್ಲಿ ಒಂದು ರೀತಿಯಾದಂತಹ ಹುರಿ, ಗಂಟಲಲ್ಲಿ ಒಂದು ರೀತಿಯಾದಂತಹ ಬರ್ನಿಂಗ್ ಸೆನ್ಸೇಷನ್ ಇರುವಂಥದ್ದು. ಅರುಚಿ, ಊಟ ಮಾಡಲಿಕ್ಕೆ ಯಾವುದೇ ರೀತಿಯಾದಂತಹ ಮನಸ್ಸಿರೋದಿಲ್ಲ, ಏನೂ ಊಟ ಬೇಡ ಅಂತ ಅನಿಸ್ತಾ ಇರುವಂಥದ್ದು. ಈ ಎಲ್ಲ ಲಕ್ಷಣಗಳು ಕಂಡು ಬಂದಲ್ಲಿ ಇಂಥ ಒಂದು ಲಕ್ಷಣಗಳಿಗೆ ಅಮ್ಲಪಿತ್ತ ಅಥವಾ ಆಸಿಡಿಟಿ ಅಂತ ನಮ್ಮ ಆಯುರ್ವೇದ ಗ್ರಂಥದಲ್ಲಿ ಹೇಳಿರುವಂಥದ್ದು. ಹಾಗಿದ್ರೆ ಬನ್ನಿ, ಈ ಆಸಿಡಿಟಿಯನ್ನ ಅಥವಾ ಈ ಅಮ್ಲಪಿತ್ತಕ್ಕೆ ಯಾವೆಲ್ಲ ಕಾರಣಗಳು, ಹೇಗೆ ಈ ಒಂದು ಆಸಿಡಿಟಿ ಅಥವಾ ಅಮ್ಲಪಿತ್ತ ಆಗುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಕಾರಣಗಳನ್ನು ನಾವು ನೋಡ್ತಾ ಹೋದ್ರೆ ಮೊದಲನೇದಾಗಿ ನಾವು ಊಟ ಮಾಡುವಂತಹ ಸಮಯ.
ಬಹಳ ಮುಖ್ಯವಾಗಿರುವಂಥದ್ದು. ಏನಾಗತ್ತೆ, ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ದು ಹೊಟ್ಟೆ ಎಲ್ಲ ಖಾಲಿಯಾಗಿ ಚೆನ್ನಾಗಿ ಹಸಿವಾಗ್ಲಿಕ್ಕೆ ಶುರುವಾಗುತ್ತೆ. ಆವಾಗ ನಮಗೆ ಚೆನ್ನಾಗಿ ಊಟ ಮಾಡಬೇಕು ಅಂತ ಅನ್ಸುತ್ತೆ. ನಾವು ಸೇವಿಸಿದಂಥ ಆಹಾರ ಕೂಡ ಚೆನ್ನಾಗಿ ಜೀರ್ಣ ಆಗುವಂಥದ್ದು. ಹಾಗೆ ಆದ್ರೆ ಏನ್ ಮಾಡ್ತಾರೆ ಇವಾಗಿನ ಜನರೇಷನಲ್ಲಿ ಎಲ್ಲ ಒಂದು ರುಟೀನ್ ಫಾಲೋ ಮಾಡ್ತಾ ಇದ್ದಾರೆ. ಆಫೀಸ್ಗೆ ಹೋಗಬೇಕು, ನಾನು ಈ ಟೈಮ್ಗೆ ಕರೆಕ್ಟಾಗಿ ಊಟ ಮಾಡಿಬಿಡ್ಬೇಕು ಅನ್ನೋ ಒಂದು ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ನಿಮಗೆ ಹಸಿವಾಗ್ಲಿಕ್ಕೂ ಕೂಡ ವೇಟ್ ಮಾಡೋದಿಲ್ಲ, ಆ ಟೈಮ್ಗೆ ಮಾಡ್ಕೊತ ಹೋಗುವಂಥದ್ದು. ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಇದ್ರ ಬಗ್ಗೆ? ಏನು ಹೇಳ್ತಾರೆ ಅಂದರೆ, ಒಂದು ಅಧ್ಯಾಶನ ಅಂತ ಹೇಳುವಂಥದ್ದು. ಅಧ್ಯಾಶನ ಅಂದರೆ ಹಸಿವೆ ಇಲ್ಲದೆ ಇದ್ರೂ ಊಟ ಮಾಡುವಂಥದ್ದು. ಇನ್ನೊಂದು ಅಜೀರ್ಣಾಶನ ಅಂತ. ಅಜೀರ್ಣಾಶನ ಅಂದರೆ ಸೇವಿಸಿದಂಥ ಆಹಾರ ಸರಿಯಾಗಿ ಜೀರ್ಣ ಆಗದೆ ಅದೊಂದು ರೀತಿಯಾದಂಥ ದೇಹದಲ್ಲಿ ಇಂಡೈಜೆಷನ್ ಆಗಿ ಶೇಖರಣೆ ಆಗಿರುವಂಥದ್ದು. ಇಂಥ ಸಮಯದಲ್ಲಿ ಊಟ ಮಾಡಿದ್ರೂ ಕೂಡ ಅದು ಅಮ್ಲಪಿತ್ತಕ್ಕೆ ಕಾರಣ ಅಂತ ಹೇಳುವಂಥದ್ದು. ಇನ್ನು ಎರಡನೇ ಕಾರಣ ನೋಡಿದ್ರೆ ಏನ್ ಮಾಡ್ತಿರ್ತಾರೆ ಕೆಲವರು, ಫಾಸ್ಟಿಂಗ್ ಉಪವಾಸ ಮಾಡುವಂಥದ್ದು. ಕೆಲವರು ಏನ್ ಮಾಡ್ತಾರೆ, 16 ಅವರ್ಸ್ ಫಾಸ್ಟಿಂಗ್ ಅಂತ ಮಾಡ್ತಾರೆ. 16 ಅವರ್ಸ್ ಫಾಸ್ಟಿಂಗ್ ಮಾಡಬೇಕಾದ್ರೆ ಕೆಲವೊಮ್ಮೆ ಬೆಳಗಿನ ಸಮಯ ಹಸಿವಾಗ್ಬಿಡತ್ತೆ. ಆ ಹಸಿವನ್ನ ನಾವು ಸ್ಟಾಪ್ ಮಾಡಿಕೊಂಡು ನಾನು ಆ 16 ಅವರ್ಸ್ ಕಂಪ್ಲೀಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಅವರು ಊಟನ ಮಾಡೋದಿಲ್ಲ. ಆ ಸಮಯದಲ್ಲಿ ನಮ್ಮ ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ಜ್ಯೂಸಸ್ ಪ್ರೊಡ್ಯೂಸ್ ಆಗುತ್ತೆ. ಆಹಾರ ಬರುತ್ತೆ ಅಂತ ಆ ಗ್ಯಾಸ್ಟ್ರಿಕ್ ಜ್ಯೂಸಸ್ ಕಾಯ್ತಾ ಇರುತ್ತೆ. ಯಾವಾಗ ನಾವು ಹೊಟ್ಟೆಗೆ ಆಹಾರ ಆಗೋದಿಲ್ವೋ ಅದು ಮತ್ತೆ ಸಾಕಷ್ಟು ಒಂದು ನಮಗೆ ತೊಂದರೆಗಳನ್ನ ಕೊಡ್ಲಿಕ್ಕೆ ಶುರುವಾಗುವಂಥದ್ದು ಎರಡನೇ ಕಾರಣ. ಇನ್ನು ಮೂರನೇ ಕಾರಣ ಏನಂದ್ರೆ ಲೇಟ್ ನೈಟ್ ಡಿನ್ನರ್ ಮಾಡುವಂಥದ್ದು, ರಾತ್ರಿ ಲೇಟಾಗಿ ಊಟ ಮಾಡುವಂತಹ ಅಭ್ಯಾಸವನ್ನ ಇಟ್ಕೊಳ್ಳುವಂಥದ್ದು. ಆಯುರ್ವೇದ ಗ್ರಂಥದಲ್ಲಿ ಏನ್ ಹೇಳ್ತಾರೆ, ಸೂರ್ಯಾಸ್ತದ ನಂತರ ನಮ್ಮ ದೇಹದಲ್ಲಿರುವಂತಹ ಅಗ್ನಿ ಅದು ಮಂದ ಆಗತ್ತೆ. ನಾವು ಜೀರ್ಣಕ್ಕೆ ಬೇಕಾಗಿರುವಂತಹ ಜಾಠರಾಗ್ನಿ ಮಂದ ಆಗತ್ತೆ. ಯಾವಾಗ ಜಾಠರಾಗ್ನಿ ಮಂದ ಆಗುತ್ತೋ ನಾವು ಲೇಟಾಗಿ ಆಹಾರ ಸೇವನೆ ಮಾಡಿದಾಗ ನಮ್ಮ ಪಚನಕ್ರಿಯೆ ಸರಿಯಾಗಿ ಆಗುವುದಿಲ್ಲ. ಹಾಗಾಗಿ ಇದು ಕೂಡ ಸಾಕಷ್ಟು ತೊಂದರೆಗಳಿಗೆ ಕಾರಣ ಆಗುವಂಥದ್ದು. ಮತ್ತೆ ನಾವು ಊಟ ಮಾಡಿದ ನಂತರ ಆಲ್ಮೋಸ್ಟ್ ಒಂದು 2 to 3 hours ಆದರೂ ಗ್ಯಾಪ್ ಕೊಡಬೇಕಾಗತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಲೇಟಾಗಿ ರಾತ್ರಿ ಹೊತ್ತು ಎಚ್ಚರ ಇರ್ತಾರೆ. ಇದರಿಂದ ಏನಾಗುತ್ತೆ, ದೇಹದಲ್ಲಿ ವಾತ ಮತ್ತೆ ಪಿತ್ತ ದೂಷಿತ ಆಗಿ ಇದರಿಂದ ಸಾಕಷ್ಟು ದೇಹದಲ್ಲಿ ಕಾಯಿಲೆಗಳು ಕಾಣಿಸ್ಕೊಳ್ಳಿಕ್ಕೆ ಶುರುವಾಗುವಂಥದ್ದನ್ನ ನಾವು ನೋಡ್ಬೋದು. ಇನ್ನು ನಾಲ್ಕನೇ ಕಾರಣ ನಾವು ನೋಡ್ತಾ ಹೋದ್ರೆ, ನಾವು ಸೇವಿಸುವಂತಹ ಆಹಾರ. ನಾವು ಸೇವಿಸುವಂತಹ ಆಹಾರದಲ್ಲಿ ಪಿತ್ತವನ್ನ ಇನ್ಕ್ರೀಸ್ ಮಾಡುವಂತಹ ಸಾಕಷ್ಟು ಪದಾರ್ಥಗಳನ್ನ ನಾವು ಸೇವನೆ ಮಾಡ್ತಾ ಹೋಗ್ತೀವಿ. ಯಾವೆಲ್ಲ ಪದಾರ್ಥಗಳಿರ್ಬೋದು, spicy foods, masala food, junk food, bakery items, tea ಕಾಫಿಯನ್ನು ಅತಿಯಾಗಿ ಸೇವನೆ ಮಾಡುವಂಥದ್ದು, ಸಾಫ್ಟ್ ಡ್ರಿಂಕ್ಸ್ ಸೇವನೆ ಮಾಡುವಂಥದ್ದು, ಈ ಥರದ ಎಲ್ಲ ಒಂದು ಆಹಾರವು ದೇಹದಲ್ಲಿನ ಪಿತ್ತವನ್ನ ಜಾಸ್ತಿ ಮಾಡುತ್ತೆ. ಇದು ಕೂಡ ಆಮ್ಲಪಿತ್ತಕ್ಕೆ ಕಾರಣ ಆಗುವಂಥದ್ದು ಅಂತ ನಾನು ಹೇಳ್ತೀನಿ ವೀಕ್ಷಕರೇ. ಮತ್ತೆ ಮನಸ್ಸಿಗೆ ಸಂಬಂಧಪಟ್ಟ ಹಾಗೆ ಏನಾಗುತ್ತೆ, ಸಾಕಷ್ಟು Stress ಇರುತ್ತೆ, ಆಂಗ್ಸೈಟಿ ಇರುತ್ತೆ, ಡಿಪ್ರೆಷನ್, ಆಂಗರಿ, ಎಲ್ಲ ಕಾರಣಗಳು ಕೂಡ ಪಿತ್ತವನ್ನ ದೇಹದಲ್ಲಿ ಇನ್ಕ್ರೀಸ್ ಮಾಡುತ್ತೆ. ಸೊ ಹಾಗಿದ್ರೆ ಬನ್ನಿ, ಇವಿಷ್ಟು ಕಾರಣಗಳನ್ನ ನಾವು ನೋಡಿದ್ವಿ. ನಾವು ಈ ಪಿತ್ತದಿಂದನೇ ಈ ಒಂದು ಅಸಿಡಿಟಿ ಆಗ್ತಿದೆ ಅಂತಂದ್ರೆ ಹೇಗೆ ನಾವು ಈ ದೇಹದಲ್ಲಿ ಪಿತ್ತವನ್ನ ಕಡಿಮೆ ಮಾಡ್ಕೋಬೇಕು ಅಂತ ನಾವು ತಿಳ್ಕೊಂತ ಹೋಗೋಣ. ಆಯುರ್ವೇದದಲ್ಲಿ ಏನ್ ಹೇಳ್ತಾರೆ, ಪಿತ್ತವನ್ನ ಕಡಿಮೆ ಮಾಡ್ಕೋಬೇಕು ಅಥವಾ ಯಾವ ಕಾರಣ, ಯಾವ ಒಂದು ಪರಿಹಾರ ನಾವು ನೋಡ್ಬೇಕು ಅಂತ ನಾವು ಆಯುರ್ವೇದದಲ್ಲಿ ನೋಡ್ತಾ ಹೋದ್ರೆ, ಮೊದಲನೇದಾಗಿ ಸಂಕ್ಷೇಪ್ತ ಕ್ರಿಯಾಯೋಗೋ ನಿದಾನ ಪರಿವರ್ಜನಂ ಅಂತ ಹೇಳುವಂಥದ್ದು. ನಿದಾನ ಅಂದ್ರೆ ಏನು ಕಾರಣ ಈ ಒಂದು ಕಾಯಿಲೆಗೆ ಅಂತ ನಾವು ಮೊದಲು ಕಂಡು ಹಿಡಿದು ಆ ಕಾರಣವನ್ನ ನಾವು ತೆಗೆದು ಹಾಕ್ಬೇಕು. ಇದು ಬಹಳ ಮುಖ್ಯವಾದಂತಹ ಚಿಕಿತ್ಸೆ. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಯಾವ ಒಂದು ಆಹಾರ ಸೇವನೆಯಿಂದ ಅಸಿಡಿಟಿ ಜಾಸ್ತಿ ಆಗ್ತಿರುತ್ತೆ ಅಂತ ನೀವು ಅಬ್ಸರ್ವ್ ಮಾಡಿರ್ಬೋದು. ಆ ಥರ ಅಬ್ಸರ್ವೇಷನ್ ಮಾಡಿ ನೀವು ನೋಡಿದಾಗ ಆ ಥರದ ಒಂದು ಪದಾರ್ಥವನ್ನ ನೀವು ನಿಮ್ಮ ಆಹಾರ ಕ್ರಮದಿಂದ ತೆಗೆದು ಹಾಕಬೇಕಾಗತ್ತೆ. ಇದು ಪ್ರಥಮ ಚಿಕಿತ್ಸೆ ಆಗುವಂಥದ್ದು, ಇದು ಮೊದಲನೇದು. ಮತ್ತೆ ಕೆಲವೊಂದು Home remedies ಅಸಿಡಿಟಿಗೆ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. Home remedies ಅಂದ್ರೆ ನೀವು ಮನೆಯಲ್ಲಿ ಸುಲಭವಾಗಿ ಮಾಡುವಂತಹ ಕೆಲವೊಂದು ಪರಿಹಾರಗಳು. ಮೊದಲನೇದಾಗಿ ತುಪ್ಪ ಮತ್ತೆ ಕಲ್ಲು ಸಕ್ಕರೆಯ ಮಿಶ್ರಣ ಮಾಡಿ ಸೇವನೆ ಮಾಡುವಂಥದ್ದು. ಬೆಳಗಿನ ಸಮಯ ನೀವು ಒಂದು ಚಮಚ ತುಪ್ಪಕ್ಕೆ ಕಲ್ಲು ಸಕ್ಕರೆ ಸ್ವಲ್ಪ ಪುಡಿ ಮಾಡಿ ಇಟ್ಕೋಬಹುದು. ಅದನ್ನ ಒಂದು ಅರ್ಧ ಚಮಚ ಅಷ್ಟು ನೀವು ಮಿಕ್ಸ್ ಮಾಡಿಕೊಂಡು ಬೆಳಗಿನ ಸಮಯ ಸೇವನೆ ಮಾಡಿದ್ರೆ ಇದು ಕೂಡ ಬಹಳ ಅಸಿಡಿಟಿಗೆ ಉಪಯುಕ್ತ. ಇದು ದೇಹದಲ್ಲಿನ ವಾತ ಮತ್ತೆ ಪಿತ್ತವನ್ನ ಕಮ್ಮಿ ಮಾಡುತ್ತೆ. ಯಾವುದು ತುಪ್ಪ ವಾತ ಮತ್ತೆ ಪಿತ್ತದೋಷವನ್ನ ಕಡಿಮೆ ಮಾಡುತ್ತೆ. ಕಲ್ಲು ಸಕ್ಕರೆ ದೇಹಕ್ಕೆ ತಂಪನ್ನ ನೀಡುವಂಥದ್ದು. ಇನ್ನು ಮುಂದೆ ಒಣದ್ರಾಕ್ಷಿ ಅಥವಾ ಬ್ಲ್ಯಾಕ್ ರೇಸನ್ಸ್ ಏನಿರುತ್ತಲ್ಲ ಅದನ್ನು ಬಹಳ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುವಂಥದ್ದು. ಒಣದ್ರಾಕ್ಷಿನ ತಾವು ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಬೆಳಗಿನ ಸಮಯ ಚೆನ್ನಾಗಿ ತೊಳೆದು ಒಣದ್ರಾಕ್ಷಿಯ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಸೇವನೆ ಮಾಡುವಂಥದ್ದು. ಬೆಳಗಿನ ಸಮಯ ತಾವು ಖಾಲಿ ಹೊಟ್ಟೆನಲ್ಲಿ ನೆನೆಸಿದಂತಹ ಒಣದ್ರಾಕ್ಷಿಯನ್ನು ಚೆನ್ನಾಗಿ ಜಿಗಿದು ಸೇವನೆ ಮಾಡ್ಬೋದು. ಮತ್ತೆ ಆ ನೆನೆಸಿದಂತಹ ನೀರನ್ನು ಕೂಡ ತಾವು ಸೇವನೆ ಮಾಡಬಹುದು. ಮತ್ತೆ ಮೂರನೇದು ಕೊರಿಯಾಂಡರ್ ವಾಟರ್ ಅಥವಾ ಧನಿಯಾ ಬೀಜದ ನೀರು. ಧನಿಯಾ ಒಂದು 2 ಚಮಚ ಅಷ್ಟು ಧನಿಯಾ ಬೀಜವನ್ನ ರಾತ್ರಿ ನೀರಲ್ಲಿ ನೆನೆಸಿಟ್ಟು ಆ ಧನಿಯಾ ನೀರನ್ನ ಸೇವನೆ ಮಾಡಿದಾಗ ಪಿತ್ತವನ್ನ ಬೆಳಗಿನ ಸಮಯ ಅದು ಕಡಿಮೆ ಮಾಡುವಂಥದ್ದು. ಮತ್ತೆ ಸಬ್ಜಾ ಸೀಡ್ಸ್ ಇದನ್ನು ಕೂಡ ಏನ್ ಮಾಡ್ಬೋದು, ಸೋಕ್ ಮಾಡಿದಾಗ ಚೆನ್ನಾಗಿ ಅದು ಉಬ್ಕೊಳ್ಳುತ್ತೆ. ಆ ಉಬ್ಕೊಂಡಂತಹ ಆ ಸಬ್ಜಾ ಸೀಡ್ಸ್ ಏನಿರುತ್ತೆ ಅದನ್ನ ನೀವು ಶರ್ಬತ್ ಸೇವನೆ ಮಾಡಿದಾಗ ಮಿಕ್ಸ್ ಮಾಡಿ ಸೇವನೆ ಮಾಡ್ಬೋದು, ಅಥವಾ ಎಳೆನೀರಿನ ಜೊತೆ ಇದನ್ನ ಸೇವನೆ ಮಾಡ್ತಾ ಹೋಗ್ಬೋದು. ಮತ್ತೆ ಮುಲೇಟಿ ಚೂರ್ಣ ಕೂಡ, ಮುಲೇಟಿ ಅಂದ್ರೆ ಎಷ್ಟಿಮಧು ಚೂರ್ಣ, ಅದು ಕೂಡ ಒಂದು 1/2 to 1 tea spoon ಅಷ್ಟು ದಿನನಿತ್ಯ ದಿನಕ್ಕೆ 1 ಇಲ್ಲ 2 ಬಾರಿ ಸೇವನೆ ಮಾಡ್ತಾ ಹೋಗ್ಬೋದು. ಮತ್ತೆ ಶತಾವರಿ ಚೂರ್ಣ ಅಥವಾ ಶತಾವರಿ ಕಲ್ಪ ಕೂಡ ಬಹಳ ಉಪಯುಕ್ತ. ಇದು ನಮ್ಮ ಶರೀರದ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ. ಮತ್ತೆ ಯಾರು ವೇಟ್ ಗೇನ್ ಆಗಬೇಕು ಅಂತಿರ್ತಾರೋ ಅವರು ಕೂಡ ಇದನ್ನ ಸೇವನೆ ಮಾಡಬಹುದು ವೀಕ್ಷಕರೇ. ಇನ್ನು ಆಹಾರ ಪದ್ಧತಿಯಲ್ಲಿ ನಾವು ನೋಡ್ತಾ ಹೋದ್ರೆ ಸಾಧ್ಯವಾದಷ್ಟು ಸಿಹಿ ಮತ್ತೆ ಕಷಾಯ ಯುಕ್ತ ಆಹಾರವನ್ನ ಸೇವನೆ ಮಾಡುವಂಥದ್ದು. ಹೆಚ್ಚು ಸ್ಪೈಸಿ, ಹುಳಿ, ಅತಿಯಾದ ಉಪ್ಪು ಇವನ್ನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿದ್ರೆ ಮಾತ್ರ ನಿಮಗೆ ಒಂದು ಆಮ್ಲಪಿತ್ತ ಸಮಸ್ಯೆಯಿಂದ ನೀವು ಹೊರಗೆ ಬರ್ಬೋದು. ಅಷ್ಟೇ ಅಲ್ಲದೆ ನೀವು ಮಾನಸಿಕಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಉದ್ವೇಗ, Stress, ಆಂಗ್ಸೈಟಿ ಎಲ್ಲ ಒಂದು ಸಮಸ್ಯೆಗಳಿಗೂ ಕೂಡ ನೀವು ಪರಿಹಾರ ಮಾಡ್ಕೋಬೇಕಾಗತ್ತೆ. ಯಾಕೆಂದ್ರೆ ಬರೀ ಒಂದು ಫಿಸಿಕಲ್ ಸಿಂಪ್ಟಮ್ಸ್ ಅಷ್ಟೇ ಅಲ್ಲ, ಮೈಂಡ್ಗೂ ಕೂಡ ನೀವು ಯೋಚನೆ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಏನ್ ಮಾಡ್ಬೋದು ಪರಿಹಾರ ಅಂತಂದ್ರೆ, ಸಾಕಷ್ಟು ನೀವು ಪ್ರಾಣಾಯಾಮಗಳನ್ನ ನೀವು ದಿನನಿತ್ಯ ರೂಢಿಸ್ಕೋಬೋದು. ಸಾಕಷ್ಟು ಮೈಂಡ್ ಕೂಲಿಂಗ್ ಪ್ರಾಣಾಯಾಮ ಇರುತ್ತೆ, ಲೈಕ್ ಶೀತಲಿ, ಶೀತಕಾರಿ ಪ್ರಾಣಾಯಾಮ, ಭ್ರಮರಿ ಪ್ರಾಣಾಯಾಮ, ಅನುಲೋಮ ವಿಲೋಮ, ಈ ಥರದ್ದೆಲ್ಲ ಒಂದು ಪ್ರಾಣಾಯಾಮನ ತಾವು ದಿನನಿತ್ಯ ಅಳವಡಿಸ್ಕೊಂತ ಹೋದ್ರೆ ಇದು ಕೂಡ ಪಿತ್ತವನ್ನ ಕಡಿಮೆ ಮಾಡುವಂತಹ ಕಾರ್ಯ ಮಾಡುವಂಥದ್ದು. ಇನ್ನು ಆಯುರ್ವೇದದಲ್ಲಿ ಹೇಳ್ತಾರೆ, ಹಸುವಿನ ತುಪ್ಪ ಒಂದು ಆಲ್ಮೋಸ್ಟ್ ಒಂದು 2 to 3 drops ಅಷ್ಟು ಮೂಗಿನ ಹೊಳ್ಳೆಗಳಿಗೆ ಹಾಕಿದ್ರು ಕೂಡ ಅದು ಕೂಡ ಪಿತ್ತ ಶಮನ ಮಾಡುವಂಥದ್ದು. ಇದರ ನಸ್ಯಕರ್ಮ ಅಂತ ಹೇಳುವಂಥದ್ದು. ಮತ್ತೆ ಚಿಕಿತ್ಸಾ, ಆಯುರ್ವೇದ ಚಿಕಿತ್ಸಾನಲ್ಲಿ ನೋಡ್ತಾ ಹೋದ್ರೆ ಶರೀರದಲ್ಲಿ ಪಿತ್ತ ಜಾಸ್ತಿ ಆದಲ್ಲಿ, ಶರದ್ ಋತುವಿನಲ್ಲಿ ಸ್ಪೆಸಿಫಿಕಲಿ ಪಿತ್ತ ಜಾಸ್ತಿ ಇರುತ್ತೆ, ಅಂತ ಸಮಯದಲ್ಲಿ ವಿರೇಚನ ಚಿಕಿತ್ಸೆಯನ್ನು ಕೂಡ ಮಾಡುವಂಥದ್ದನ್ನು ನಾವು ನೋಡ್ತೀವಿ. ಶರದ್ ಋತುವಿನಲ್ಲಿ ಏನಾಗಿರುತ್ತೆ, ಪಿತ್ತ ಪ್ರಕೋಪ ಆಗಿರುತ್ತೆ, ಹಾಗಾಗಿ ಈ ಒಂದು ವಿರೇಚನ ಪಂಚಕರ್ಮ ಚಿಕಿತ್ಸೆ ಮಾಡಿದ್ರೆ ಅದು ಕೂಡ ಕಡಿಮೆ ಆಗುವಂಥದ್ದು. ಇವಿಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಾವು ಆಸಿಡಿಟಿಗೆ ಕಾರಣಗಳೇನು ಅಥವಾ ಇದರ ಪರಿಹಾರಗಳು, Home remedies ಬಗ್ಗೆ ನಾವು ತಿಳ್ಕೊತಾ ಹೋದ್ವಿ ವೀಕ್ಷಕರೇ. ನೀವು ಕೂಡ ಕೆಲವೊಂದು ಹೇಳಿದಂತಹ ಮನೆಮದ್ದನ್ನ ಪಾಲನೆ ಮಾಡ್ತೀರಾ, ಕೆಲವೊಂದು ಆಹಾರ ಕ್ರಮದಲ್ಲಿ ಬದಲಾವಣೆ ಮಾಡ್ಕೊಳ್ತೀರಾ ಅಂತ ನಾನು ಭಾವಿಸ್ತೀನಿ ವೀಕ್ಷಕರೇ. ನಮಸ್ಕಾರ.